ದೀಪಾಲಂಕೃತಗೊಂಡ ದೇವಾಲಯದಲ್ಲಿ ಹನುಮ ಧ್ವಜದ ಸ್ವಚ್ಛಂದ ಹಾರಾಟ, ಆಲಯದ ತುಂಬ ಶ್ರೀರಾಮನಾಮದ ಜಪ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಸ್ವಾಮಿಕಟ್ಟೆ ಗ್ರಾಮದಲ್ಲಿ ನೆಲೆನಿಂತ ಶ್ರೀ ಆಂಜನೇಯ ಸ್ವಾಮಿಯ ದೇವಾಲಯದಲ್ಲಿ ನಡೆದ ವಿಶೇಷ ಪೂಜೆಯ ದೃಶ್ಯ ಇದು. ದೇವಾಲಯದ 5ನೇ ವರ್ಷದ ವಾರ್ಷಿಕೋತ್ಸವ ಪರಿವು ಹಾಗೂ ಶ್ರಾವಣ ಮಾಸದ ಪ್ರಯುಕ್ತ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವೆಂಬಂತೆ ಗ್ರಾಮದ ದಾಸಪ್ಪನವರಿಂದ ಬಿಲುಗೂಡು ಸೇವೆ ನಡೆಸುವ ಮೂಲಕ ಜಾಗಟೆ ಶಂಖನಾದದೊಂದಿಗೆ ಪರಮಾತ್ಮನಿಗೆ ಭಕ್ತಿ ಸಮರ್ಪಿಸಲಾಯಿತು. ಗ್ರಾಮದ ಆರಾಧ್ಯ ದೈವ ಶ್ರೀರಾಮದೂತ ವೀರಾಂಜನೇಯನಿಗೆ ಅಭಿಷೇಕ, ಅಲಂಕಾರ ಹಾಗೂ ಮಹಾಮಂಗಳಾರತಿ ನೆರವೇರಿಸುವ ಮೂಲಕ ಆರಂಭಗೊಂಡ ಉತ್ಸವ ಮೂರ್ತಿಗಳ ಪಲ್ಲಕ್ಕಿ ಉತ್ಸವವು ಗ್ರಾಮದಲ್ಲಿ ಹಬ್ಬದ ಮೆರುಗು ನೀಡಿದ್ರೆ, ಪ್ರಭು ಶ್ರೀರಾಮಚಂದ್ರ, ತಾಯಿ ಸೀತಾಮಾತೆ, ಲಕ್ಷ್ಮಣ ಹಾಗೂ ವೀರಾಂಜನೇಯನಿಗೆ ಗ್ರಾಮಸ್ಥರು ಆರತಿ ಬೆಳಗಿ ಪೂಜೆ ಸಲ್ಲಿಸುವ ಮೂಲಕ ಭಕ್ತಿ ಭಾವದಲ್ಲಿ ಪುನೀತರಾದರು. ಇನ್ನು ವಿಶೇಷ ಕಾರ್ಯಕ್ರಮದ ಪ್ರಯುಕ್ತ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿ ಭಗವಂತನಿಗೆ ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿದ್ರು. ಪ್ರಸಿದ್ಧ ಹರಿಕತೆ ವಿದ್ವಾಂಸರಾದ ಶ್ರೀ ಭರತ್ ಶಿವಕುಮಾರ್ ಶಾಸ್ತ್ರಿ ಹಾಗೂ ಅವರ ತಂಡದಿಂದ ನಡೆದ ಶ್ರೀರಾಮಾಂಜನೇಯ ಹರಿಕತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಭಕ್ತರು ಹನುಮನ ದಿವ್ಯ ಚರಿತೆಯನ್ನ ಕೇಳುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು.
ಒಂದು ಬಾರಿ ಬಂದು ನೋಡಿ.
ಮರೆಯದು ಜೀವ. ಸ್ವಾಮಿ ಕಟ್ಟೆ ಕ್ಷೇತ್ರವೇ ಪುಣ್ಯ ಅನುಭವ, ಆಂಜನೇಯ ಸ್ವಾಮಿಯ ದಿವ್ಯ ಅನುಭವ. ಸ್ವಾಮಿ ಕಟ್ಟೆ ಕ್ಷೇತ್ರವೇ ದಿವ್ಯ ಅನುಭವ, ಆಂಜನೇಯ ಸ್ವಾಮಿಯ ಪುಣ್ಯ ಅನುಭವ.
ನಿಂತಿರುವಂತಹ ಆ ಭಗವಂತ ಸರ್ವರಿಗೂ ಕೂಡ ನೆಮ್ಮದಿಯನ್ನ, ತೃಪ್ತಿಯನ್ನ ಅನುಗ್ರಹಿಸಲಿ ಅಂತ ನಾವೆಲ್ಲರೂ ಕೂಡ ಕೇಳ್ತಾ, ಇವತ್ತು ಆ ಭಗವಂತನಿಗೆ ಪ್ರಿಯವಾಗುವಂತಹ ರಾಮಾಂಜನೇಯ ಯುದ್ಧ ಎನ್ನುವಂತ ಭಕ್ತಿ ಪ್ರಧಾನವಾದ ಕಥೆಯನ್ನು ಕೇಳಿ ದೈವಾನುಗ್ರಹಕ್ಕೆ ಪಾತ್ರರಾಗೋಣ.
ಒಟ್ಟಾರೆ ಗ್ರಾಮಸ್ಥರು ಹಾಗೂ ಭಕ್ತರ ಸಹಕಾರದೊಂದಿಗೆ ಸ್ವಾಮಿಕಟ್ಟೆ ಗ್ರಾಮದಲ್ಲಿ ನಡೆದ ವಿಶೇಷ ಕಾರ್ಯಕ್ರಮವು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಪವನಸುತ ಹನುಮನ ಆರಾಧನೆ, ದಿವ್ಯ ದರ್ಶನ ಪಡೆದ ಭಕ್ತರು ಭಗವಂತನ ಕೃಪೆಗೆ ಪಾತ್ರರಾದರು. ಪ್ರದೀಪ್ ಜೊತೆ ಬಸವರಾಜ್ ಸ್ವಾಮಿಕಟ್ಟೆ, Suddi 18, Chikkamagaluru.
Suddi 18 ಸದಾ ನಿಮ್ಮೊಂದಿಗೆ.